ಎಲ್ಲರಿಗೂ ನಮಸ್ಕಾರ. Namde Hejje ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಮೈಸೂರು ದಸರಾವನ್ನು ನೋಡಲಿಕ್ಕೋಸ್ಕರ ಬೇರೆ ಬೇರೆ ಊರುಗಳಿಂದ ಬರ್ತೀರಿ ಮೈಸೂರಿಗೆ. ಆದರೆ ಅಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಎಲ್ಲೆಲ್ಲಿ ನಡೀತದೆ ಅನ್ನುವಂಥ ಒಂದು ಸರಿಯಾದಂಥ ಮಾಹಿತಿಗಳು ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ, ನಾವು ದೂರ ಊರಿಂದ ಬಂದು ಅದು ನೋಡಲಿಲ್ಲ ಅಂತ ಹೇಳಿದ್ರೆ ಅದು ಪರಿಪೂರ್ಣ ಆಗೋದಿಲ್ಲ. ಈ ನೆಲೆ ಒಳಭಾಗದಲ್ಲಿ ನಿಮಗೆ ನಾನು ಒಂದಷ್ಟು ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಯಾವ್ಯಾವ ದಿನಾಂಕದಂದು ಎಲ್ಲೆಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ನಡೀತದೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಹೋಗ್ತೀನಿ. ಅಂದರೆ 22ರಿಂದ 31ರ ತನಕನೂ ಕೂಡ ಏನೇನು ಕಾರ್ಯಕ್ರಮಗಳು ಎಲ್ಲೆಲ್ಲಿ ನಡೀತದೆ ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಸೊ ಬಂದಂಥ ಸಂದರ್ಭದಲ್ಲಿ ಈ ಒಂದು ವಿಡಿಯೋವನ್ನು ನೋಡಿ ನೀವು ಯಾವ್ಯಾವ ಕಾರ್ಯಕ್ರಮಗಳು ಎಲ್ಲೆಲ್ಲಿ ನಡೀತದೆ ಅನ್ನುವಂಥದ್ದನ್ನು ತಿಳ್ಕೊಂಡು ನೋಡ್ಬೋದು. ಏಕೆಂದರೆ ಒಂದು ಉಪಯುಕ್ತವಾದಂಥ ಮಾಹಿತಿ ಅಂದ್ಕೊಳ್ತೇನೆ. ಪಾಪ ಭಾಳಷ್ಟು ದೂರದಿಂದ ಜಂಬೂ ಸವಾರಿಯನ್ನು ನೋಡಬೇಕು, ಮೈಸೂರನ್ನು ನೋಡಬೇಕು ಅಂತ ಆಸೆಪಟ್ಟು ಬಂದು ಒಂದು ಮೈಸೂರು ಅರಮನೆ ಒಳಭಾಗದಲ್ಲಿ ನಿಂತ್ಕೊಂಡು ನೋಡಿ ಹೋಗೋದಕ್ಕಿಂತ ಸುತ್ತಮುತ್ತ ಪ್ರದೇಶಗಳಲ್ಲಿ ಏನೇನು ನಡೀತದೆ ಅನ್ನುವಂಥದ್ದು ಗೊತ್ತಾದಾಗ ಇನ್ನೂ ಕೂಡ ನೀವು ನೋಡಲಿಕ್ಕೆ ಖುಷಿ ಪಡ್ತೀರಿ. ಯಾಕೆ ಅಂತಂದರೆ ನಾಡಹಬ್ಬ ದಸರಾ ಹಿನ್ನೆಲೆ ಒಳಭಾಗದಲ್ಲಿ ನಾನು ನಿಮಗೆ ಒಂದು ದಿನಚರಿಯಲ್ಲಿ ನಡೆಯುವಂಥ ದಸರಾದ ಕಾರ್ಯಕ್ರಮಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈಗ 22ನೇ ತಾರೀಕು ಏನು ಕಾರ್ಯಕ್ರಮ ಇರ್ತದೆ ಅಂಥೇಳಿ ಈಗಾಗಲೇ ಕೂಡ ಉದ್ಘಾಟನೆಗೆ ಚಾಲನೆ ಕೊಟ್ಟಿದ್ದಾರೆ. ಅದರಲ್ಲಿ 22ನೇ ತಾರೀಕು ಏನೇನು ಕಾರ್ಯಕ್ರಮ ಅನ್ನೋದಂಥದ್ದಾದರೆ, ಮೊದಲನೇದು ನಿಮಗೆ ಫಲಪುಷ್ಪ ಪ್ರದರ್ಶನ ಅಂಥೇಳಿ. ಸೊ ಇದು ನಾವು ನೋಡ್ಬೋದು ಕಪ್ಪಣ್ಣ ಪಾರ್ಕ್ ಹತ್ರ. ಅಂದರೆ ಅಲ್ಲೊಂದು ಎಲ್ಲಿ ಲೊಕೇಶನ್ ಅಂತ ಹೇಳಿದ್ರೆ, ಮೈಸೂರಲ್ಲಿ ಒಂದು ಆರ್ ಗೇಟ್ ಅಂತಿದೆ, ಸಬರಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಈ ಒಂದು ಪುಷ್ಪ ಪ್ರದರ್ಶನ ಇರ್ತದೆ. ನೀವು ಕೂಡ ನೋಡ್ಬೋದು. ನಿಗದಿತವಾದಂಥ ದರ ಇರ್ತದೆ, ಅದಕ್ಕೆ ಪ್ರವೇಶ ದರ ಅಂತೇಳಿ ಅಲ್ಲಿ ಟಿಕೆಟನ್ನು ತಗೋಬೇಕಾಗುತ್ತೆ. ಸೊ ಹಾಗಾಗಿ ನೀವು ಅಲ್ಲಿ ಟಿಕೆಟನ್ನು ತಗೊಂಡು ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ನೀವು ಹೋಗ್ಬೋದು. ಇದು ನಡೆಯುವಂಥದ್ದು ಕುಪ್ಪಣ್ಣ ಪಾರ್ಕ್ ಅಂತೇಳಿ. ಮತ್ತು ಆಹಾರ ಮೇಳ ಅಂತೇಳಿ ಎಲ್ಲರಿಗೂ ಕೂಡ ಪ್ರಿಯವಾಗಿರುವಂಥದ್ದು. ಆಹಾರ ಮೇಳ ಅಂತಂದರೆ ಬೇರೆ ಬೇರೆ ವಿಶೇಷವಾದಂಥ ತಿಂಡಿಗಳು ಎಲ್ಲವೂ ಕೂಡ ನಾವು ಈ ಒಂದು ಆಹಾರ ಮೇಳದಲ್ಲಿ ಸೇವನೆ ಮಾಡ್ಬೋದು. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬಂದಿರ್ತಾರೆ. ಒಳ್ಳೆಯ ಅದ್ಭುತವಾದಂಥ ರುಚಿಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಆಹಾರ ಮೇಳದಲ್ಲಿ. ಇದು ಮೈಸೂರಲ್ಲಿ ಎಲ್ಲಿ ನಡೀತದೆ ಅಂತ ಹೇಳಿದ್ರೆ ಮಹಾರಾಜ ಕಾಲೇಜು ಮೈದಾನ, ಮೈಸೂರು. ರಾಮಸ್ವಾಮಿ ಸರ್ಕಲ್ ಅಂತಂದರೆ ಮಹಾರಾಜ ಕಾಲೇಜಿದೆ, ಅಲ್ಲಿ ಒಂದು ಗ್ರೌಂಡ್ ಇದೆ. ಅದರ ಪಕ್ಕದಲ್ಲಿ ವಿಶಾಲವಾದಂಥ ಮೈದಾನದಲ್ಲಿ ಆಹಾರ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಇದು ಕೂಡ ನೀವು ಅಲ್ಲಿ ಹೋಗಿ ನೋಡಿ ಅಲ್ಲಿರುವಂಥ ತಿಂಡಿಗಳನ್ನು ಬೇರೆ ಬೇರೆ ವೆರೈಟಿ ಇರುವಂಥದ್ದನ್ನು ತಿಂದು ಸವಿಬೋದು ಅಂಥೇಳಿ. ಜೊತೆಗೆ ದಸರಾ ಕುಸ್ತಿ ಪಂದ್ಯಾವಳಿ ಅಂತೇಳಿ, ದಸರಾ ಅಂದರೆ ಅದು ನಮ್ಮ ಸಾಂಪ್ರದಾಯಿಕವಾಗಿ ನಾವು ನೋಡುವಂಥದ್ದು. ಇಂಥದ್ದನ್ನು ನೀವು ಶ್ರೀ ದೇವರಾಜ ಅರಸ್ ವಿವಿಧ ದೇಶ ಕ್ರೀಡಾಂಗಣ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ ಆವರಣ ಅಂತಂದರೆ ಎಕ್ಸಿಬಿಷನ್ ಹಾಲಲ್ಲೇ ಕೂಡ ಒಂದು ಒಳಗಡೆನೆ ಕೂಡ ಒಂದು ಇದಿದೆ, ಶ್ರೀ ದೇವರಾಜ ಅರಸ್ ಅವರ ವಿವಿಧ ದೇಶ ಸಂಘಗಳ ಕ್ರೀಡಾಂಗಣ ಅಂತೇಳಿ. ಅಲ್ಲಿ ನೀವು ಇದನ್ನು ನೋಡಲಿಕ್ಕೆ ಅವಕಾಶ ಇದೆ. ದಸರಾ ಕುಸ್ತಿ ಪಂದ್ಯಾವಳಿಯನ್ನು ನೋಡೋರಿಗೆ ಯಾರಿಗೆ ಇಷ್ಟ ಆಗ್ತದೆ ಅವರಲ್ಲಿ ಹೋಗಿ ನೋಡ್ಬೋದು. ಜೊತೆಗೆ ಚಿತ್ರಕಲಾ ಶಿಬಿರ ಅಂತೇಳಿ, ಸೊ ಆರ್ಟಿಸ್ಟ್ ಕ್ಯಾಂಪ್ ಇರ್ತದೆ ಚಿತ್ರಕಲೆಗೆ ಸಂಬಂಧಪಟ್ಟಂತೆ. ಕಲಾವಿದರು ಸ್ಥಳದಲ್ಲೇ ಕೂಡ ಚಿತ್ರಗಳನ್ನು ರಚನೆ ಮಾಡ್ತಾರೆ. ಇದು ಸಯೋಜ ರೋಡ್ನಲ್ಲಿರುವಂಥ ಚಾಮರಾಜೇಂದ್ರ ಸರ್ಕಾರಿ ದೃಶ್ಯಕಲೆ ಅಂತೇಳಿ ಕಾಲೇಜಿದೆ. ಅಲ್ಲಿ ಒಳಭಾಗದಲ್ಲಿ ಕಾವ ಅಂತ ಕರಿತೀವಿ ನಾವು ಅದನ್ನು, ಅದರ ಒಳಭಾಗದಲ್ಲಿ ಚಿತ್ರಕಲಾವಿದರು ಕೂಡ ಚಿತ್ರವನ್ನು ಮತ್ತು ಕಲಾಕೃತಿಗಳನ್ನು ರಚನೆ ಮಾಡುವಂಥದ್ದನ್ನು ನಾವು ಕಾಣ್ತೀವಿ. ಜೊತೆಗೆ ಪುಸ್ತಕ ಮೇಳ ಅಂತೇಳಿ, ಯಾರು ಸಾಹಿತ್ಯ ಪ್ರಿಯಗಳಿರ್ತೀರೋ, ಆಸಕ್ತರು ಯಾರಿರ್ತೀರೋ, ಪುಸ್ತಕದ ಪ್ರೇಮಿಗಳು ಯಾರಿರ್ತೀರೋ ಅಂಥವರೆಲ್ಲರೂ ಕೂಡ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೈದಾನ ಮೈಸೂರು, ಅಂದರೆ ಯೂನಿವರ್ಸಿಟಿ ಏನಿದೆಯೋ ಮೈಸೂರು ಯೂನಿವರ್ಸಿಟಿ, ಸೊ ಇದರ ಪಕ್ಕದಲ್ಲೇ ಕೂಡ ಇದು Bharat and scouts and guides ಮೈದಾನ ಇದೆ. ಅಲ್ಲಿ ಪುಸ್ತಕಗಳ ಮೇಳವನ್ನು ಕೂಡ ಆಯೋಜನೆಯನ್ನು ಮಾಡಿದರೆ ನೀವು ಅಲ್ಲಿ ಹೋಗಿ ನೋಡ್ಬೋದು. ಇದರ ಜೊತೆಯಲ್ಲಿ ಕೂಡ ಯೋಗ ದಸರಾ ಅಂತೇಳಿ, ಯೋಗ ದಸರಾ ಮತ್ತು ಯೋಗ ನೃತ್ಯ ನಾಟಕ ಅಂತೇಳಿ ಪಂಚತತ್ವ ಪ್ರದರ್ಶನ ಕಾರ್ಯಕ್ರಮವನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಇದೆ. ಇದೆಲ್ಲಿ ನಡೀತದೆ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಅಸೋಸಿಯೇಷನ್ ಸಭಾಭವನ ಅಂತೇಳಿ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯ, ಅಂದರೆ ಹಾಸ್ಪಿಟಲ್ ಪಕ್ಕ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಏನಿದೆಯೋ ಆ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ನೀವು ಕೂಡ ಅಲ್ಲಿ ಹೋಗಿ ಇದನ್ನು ನೋಡ್ಬೋದು. JK grounds Mysuru ಈ ಭಾಗದಲ್ಲಿ ನೀವು ಇದನ್ನು ನೋಡ್ತಾ ಹೋಗ್ಬೋದು ಅನ್ನುವಂಥದ್ದು. ಮತ್ತು ರಾಜ್ಯ ದಸರಾ CM cup ಅಂತೇಳಿ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ಇದು ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ನಡೀತದೆ. ಮೈಸೂರಲ್ಲೇ ಕೂಡ ಅಲ್ಲಿ ಚಾಮುಂಡಿ ವಿಹಾರ ಕ್ರೀಡಾಂಗಣ ಅಂತಿದೆ. ನೀವು ಅಲ್ಲಿ ಹೋದರೆ ಈ ಒಂದು 4 ಗಂಟೆಗೆ ಇದು ಪ್ರಾರಂಭ ಆಗ್ತದೆ, ಸಾರಿ 5:30ಕ್ಕೆ ಇದು ಪ್ರಾರಂಭ ಆಗ್ತದೆ. ನೀವು ಅಲ್ಲಿ ಅದನ್ನು ಆಟ ಆಡುವಂಥದ್ದನ್ನು ನೀವು ಗಮನಿಸ್ತಾ ಹೋಗ್ಬೋದು. ಜೊತೆಗೆ ವಿದ್ಯುತ್ ದೀಪ ಅಲಂಕಾರ ಇದು ತುಂಬ ಚೆನ್ನಾಗಿರ್ತದೆ. ಇದನ್ನು ಹಸಿರು ಚಪ್ಪರ ಅಂತಲೂ ಕೂಡ ನಾವು ಕರಿಬೋದು. ಯಾಕೆ ಅಂತ ಹೇಳಿದ್ರೆ ಇಡೀ ಮೈಸೂರು ನೋಡ್ಲಿಕ್ಕೆ ಬರುವಂಥದ್ದೇ ಸಂಜೆ ಟೈಮಲ್ಲಿ ವಿವಿಧ ದೀಪಗಳನ್ನು, ಅಂದರೆ ಅಲಂಕಾರ ವಿದ್ಯುತ್ ದೀಪಗಳನ್ನು ಹಾಕಿರ್ತಾರೆ. ಅದನ್ನು ನೋಡಲಿಕ್ಕೆ, ಕಣ್ತುಂಬ ನೋಡಲಿಕ್ಕೆ ಆನಂದ ಆಗ್ತದೆ. ಸೊ ಅದು ನೀವು 6:30ಗೆ ಬಂದರೆ, ಮೈಸೂರಲ್ಲಿ 6:30ಗೆ ಅದು ಪ್ರಾರಂಭ ಆಗ್ತದೆ. ಅಂಥ ಒಳ್ಳೆಯ ಒಂದು ದೃಶ್ಯವನ್ನು ನೋಡ್ಬೋದು. ಸಯೋಜಿ ರೋಡು ಏನು ಅಂಬಾರಿ ಹೋಗ್ತದೋ ಆ ರೋಡು ಪೂರ್ಣ ಇರ್ತದೆ, ರಸ್ತೆ ಪೂರ್ಣ ವಿದ್ಯುತ್ ದೀಪ ಅಲಂಕಾರ ಮತ್ತು ಬೇರೆ ಬೇರೆ ರಸ್ತೆಗಳಲ್ಲಿ ಪ್ರಮುಖವಾಗಿರುವಂಥದ್ದು. ಒಟ್ಟಾರೆ ಇಡೀ ಮೈಸೂರು ನಗರ ದೀಪ ಅಲಂಕಾರದಿಂದ ಶೃಂಗಾರಗೊಂಡಿರ್ತದೆ. ನೀವು ಎಲ್ಲಿ ಬೇಕಾದರೂ ಕೂಡ ಇದನ್ನು ನೋಡಲಿಕ್ಕೆ ಸಾಧ್ಯ ಇದೆ. ನೀವು ಸಂಜೆ ಅಲ್ಲಿ ಇರಬೇಕಷ್ಟೇ. ಮತ್ತು ವಸ್ತು ಪ್ರದರ್ಶನ ಇದೆ. ವಸ್ತು ಪ್ರದರ್ಶನ ಅಂತಂದರೆ ಎಕ್ಸಿಬಿಷನ್ ಇದೆ. ಎಲ್ಲಿ ಅಂತೇಳಿದ್ರೆ ಅರಮನೆಯ ಮುಂಭಾಗದಲ್ಲೇ ಕೂಡ ದ್ವಾರದಲ್ಲಿ, ಅಂತಂದರೆ ಏನಿದೆಯೋ ಪೂರ್ವ ದ್ವಾರದ ಹತ್ತಿರ ವಸ್ತು ಪ್ರದರ್ಶನ ಇದೆ. ಇದು ಕೂಡ ನಿಮಗೆ ಒಳ್ಳೆಯ ಅನುಭವವನ್ನು ಕೊಡ್ತದೆ. ಬೇರೆ ಬೇರೆ ಎಲ್ಲ ರೀತಿಯಾದಂಥ ಅಂಗಡಿ ಮಳಿಗೆಗಳನ್ನು ನೀವು ಪರ್ಚೇಸ್ ಮಾಡಲಿಕ್ಕೆ, ಆಟ ಆಡಲಿಕ್ಕೆ ಮಕ್ಕಳು ಅದು ನೋಡಲಿಕ್ಕೆ ಚೆಂದ. ಅದರ ಅನುಭವನ ನಾವು ಅಲ್ಲಿ ಹೋಗಿ ಅನುಭವಿಸಿದ್ರೆ ಗೊತ್ತಾಗುವಂಥದ್ದು. ಆ ಹಿನ್ನೆಲೆ ಒಳಭಾಗದಲ್ಲಿ ವಸ್ತು ಪ್ರದರ್ಶನ ಕೂಡ ನೀವು ನೋಡಲಿಕ್ಕೆ ಸಾಧ್ಯ ಇದೆ. ಇವಿಷ್ಟು ಕೂಡ ವಸ್ತು ಪ್ರದರ್ಶನ ಆಗಿರ್ಬೋದು, ದೀಪಾಲಂಕಾರ ಆಗಿರ್ಬೋದು, ಐತೆ. ಇವೆಲ್ಲವೂ ಕೂಡ 22ನೇ ತಾರೀಕು ಉದ್ಘಾಟನೆಗೊಂಡಿದೆ. ಮತ್ತು ಇವು ನಿರಂತರವಾಗಿ 31ನೇ ತಾರೀಕುವರೆಗೂ ಕೂಡ ಇರ್ತದೆ ಅನ್ನುವಂಥದ್ದು. ಜೊತೆಗೆ 23ನೇ ತಾರೀಕು, ಸೊ 22 ಆದ ನಂತರ 23 ನಾಳೆಯಿಂದ ಇದು ಪ್ರಾರಂಭ ಆಗುವಂಥದ್ದು. ಏನೇನು ಇರ್ತದೆ ಅಂತೇಳಿ, ಬೆಳಗ್ಗೆ 7:30ಕ್ಕೆ ಯಾರಿಗ ಆಸಕ್ತಿ ಇರ್ತಾರೋ ಅವರು ರಂಗೋಲಿ ಸ್ಪರ್ಧೆಯನ್ನು ಇಟ್ಟಿದ್ದಾರೆ. ಅದರಲ್ಲಿ ಹೆಂಗಸರು ಭಾಗವಹಿಸ್ಬೋದು, ಗಂಡಸರು ಕೂಡ ಭಾಗವಹಿಸ್ಬೋದು. ಯಾರಿಗ ಆಸಕ್ತಿ ಇದೆ ಅವರು ನೀವು ಹೋಗ್ಬೋದು. ಇದು ಎಲ್ಲಿ ನಡೆಯುವಂಥ ಸ್ಥಳ ಯಾವುದು ಅಂತ ಹೇಳಿದ್ರೆ ಅಂಬಾವಿಲಾಸ ಅರಮನೆ ಮುಂಭಾಗ, ಅಂದರೆ ಅರಮನೆಯ ಒಳಭಾಗದಲ್ಲೇ ಒಂದು ಮಹಾರಾಜರು ಇರುವಂಥ ಒಂದು ಸ್ಥಳ ಇದೆ. ಅದರ ಮುಂಭಾಗದಲ್ಲಿ ಆವರಣದಲ್ಲಿ ಕೂಡ ನೀವು ರಂಗೋಲಿ ಸ್ಪರ್ಧೆಯನ್ನು ನೀವು ಏರ್ಪಡಿಸಿದರೆ ಭಾಗವಹಿಸ್ಬೋದು. ಇದು 23ನೇ ತಾರೀಕು ನಾ ಹೇಳ್ತಿರುವಂಥದ್ದು ಗಮನ ಇರಲಿ. ಮತ್ತು 10:30ಕ್ಕೆ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ ಅಂಥೇಳಿ, ಪಂಚಕಾವ್ಯ ದೌತನ ಅಂತೇಳಿ ಪ್ರಭಾವಿತ ಕವಿಗೋಷ್ಠಿ. ಯಾರು ಆಸಕ್ತರಿರ್ತೀರಿ ಕವಿತ್ರಿಗಳು, ಅವರು ಕೂಡ ಈ ಒಂದು ರಸದೌತಣವನ್ನು ನೀವು ನೋಡ್ಬೋದು, ಕೇಳ್ಬೋದು. ಎಲ್ಲಿ ಅಂತ ಹೇಳಿದ್ರೆ BM Shri ಸಭಾಂಗಣ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾಲಯ. ಇದು ಯೂನಿವರ್ಸಿಟಿ ಒಳಭಾಗದಲ್ಲೇ ಒಂದು ಸಭಾಂಗಣ ಇದೆ. ಅಲ್ಲಿ ಹೋದರೆ BM Shri ಸಭಾಂಗಣ ಅಂತೇಳಿ ಒಂದು ಕುವೆಂಪು ಅವರ ಅಧ್ಯಯನ ಕೇಂದ್ರದ ಒಳಭಾಗದಲ್ಲಿದೆ. ಅಲ್ಲಿ ಕೂಡ ನೀವು ಈ ಒಂದು ರಸದೌತಣವನ್ನು ಸವಿಲಿಕ್ಕೆ ಕವಿಗಳು ವಾಚನ ಮಾಡುವಂಥ ಕವಿಗಳನ್ನು ಕೂಡ ನೀವು ಕೇಳ್ತಾ ಹೋಗ್ಬೋದು. ಇದಲ್ಲದೆ ಕೂಡ ಬೆಳಗ್ಗೆ ಮತ್ತೊಂದು ಕಾರ್ಯಕ್ರಮ ಇದೆ 11 ಗಂಟೆಗೆ. ಏನಂತ ಹೇಳಿದ್ರೆ ಮಹಿಳಾ ದಸರಾ 2025 ಅಂತೇಳಿ. ಇದು KG grounds ಮೈಸೂರಲ್ಲಿ ನಡೆಯುವಂಥದ್ದು. ಮಹಿಳೆಯರಿಗಾಗೇ ವಿಶೇಷವಾದಂಥ ಕಾರ್ಯಕ್ರಮ. JK ಗ್ರೌಂಡಲ್ಲಿ ಇದು ನಡೆಯುವಂಥದ್ದಿರುತ್ತೆ. ಸೊ ಯಾರು ಆಸಕ್ತರಿರ್ತೀರಿ ಅಲ್ಲಿ ನೀವು ಹೋಗಿ ಇದನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಮತ್ತು 23 ಇಷ್ಟು ಕಾರ್ಯಕ್ರಮಗಳು ಕೂಡ 23ನೇ ತಾರೀಕಿನಲ್ಲಿ ಜರುಗುವಂಥದ್ದು. ಮತ್ತು 24/9/2025ರಂದು ಬುಧವಾರ ನಡೆಯುವಂಥ ಕಾರ್ಯಕ್ರಮಗಳು ಏನಿರ್ತವೆ ಅನ್ನುವಂಥದ್ದಾದರೆ, ಬೆಳಗ್ಗೆ 10:30 ಗಂಟೆಗೆ ನೀವು ಈ ಒಂದು ಪ್ರಚುರ ಕವಿಗೋಷ್ಠಿ ಅಂತ ಕರೀತಾರೆ. ಪ್ರಚುರ ಕವಿಗೋಷ್ಠಿ ಅಂತ ಕರೀತಾರೆ. ಇದು ಕೂಡ BM Shri ಸಭಾಂಗಣ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು, ಇಲ್ಲಿ ಕೂಡ ಇದು ನಡೀತದೆ ವಿಶ್ವವಿದ್ಯಾಲಯ ಯೂನಿವರ್ಸಿಟಿಲಿ. ಸೊ ಇದೆಲ್ಲವೂ ಕೂಡ ಕವಿಗೋಷ್ಠಿಗಳು ಸಾಮಾನ್ಯವಾಗಿ ಇಲ್ಲೇ ನಡೆಯುವಂಥದ್ದು, BM Shri ಸಭಾಂಗಣದಲ್ಲಿ ನಡೆಯುವಂಥದ್ದು. ಸೊ ಇದು ಕೂಡ ಅಲ್ಲಿ ನಡೆಯುವಂಥದ್ದಾಗ್ತದೆ. ಮತ್ತು ಒಂದು ಕಾರ್ಯಕ್ರಮ ಮಾತ್ರ ಅವತ್ತು 24ನೇ ತಾರೀಕು ನಡೆಯುವಂಥದ್ದು. ಜೊತೆಗೆ ಇನ್ನೊಂದು ನೋಡೋದಾದರೆ ನಾವು 25ನೇ ತಾರೀಕು, 25ನೇ ತಾರೀಕು ಏನೆಲ್ಲ ನಡೆಯುವಂಥ ಕಾರ್ಯಕ್ರಮಗಳು ಅಂತ ನೋಡೋದಾದರೆ, ಗುರುವಾರ ನಡೆಯುವಂಥ ಕಾರ್ಯಕ್ರಮ. ಅದರಲ್ಲಿ ಮೊದಲನೇದು ಬೆಳಗ್ಗೆ 7 ಗಂಟೆಗೆ ನಾವು ಪಾರಂಪರಿಕ ಸೈಕಲ್ ಸವಾರಿ ಅಂತೇಳಿ. ಸೊ ಇದು ಆಗಿಂದ ನಡೆದು ಬಂದಂಥ ಒಂದು ಪಾರಂಪರಿಕ ಸೈಕಲ್ ಸವಾರಿ. ಸೊ ಇದು ಮೈಸೂರು ರಂಗಾಚಾರ್ಯ ಪುರಭವನ, ಅಂದರೆ ಟೌನ್ ಹಾಲ್ ಹತ್ರ ಏನಿದೆಯೋ ಅರಮನೆಯ ಉತ್ತರ ದ್ವಾರ ಭಾಗ, ಅಂದರೆ ಜಂಬೂ ಸವಾರಿ ಎಲ್ಲಿ ಬರುತ್ತೋ ಅದರ ಮುಂಭಾಗದಲ್ಲಿ ಕೂಡ ನಿಮಗೆಲ್ಲ ನೋಡಿರ್ತೀರಿ ಮೈಸೂರಲ್ಲಿ ಟೌನ್ ಹಾಲು, ಅಲ್ಲಿಂದನೂ ಕೂಡ ಇದು ಪ್ರಾರಂಭ ಆಗ್ತದೆ. ಇದು ನಡೆಯುವಂಥದ್ದು 25ನೇ ತಾರೀಕು ಅಂತಿದ್ದು. ಮತ್ತು ಎರಡನೇದೇನು ಅಂತ ಹೇಳಿದ್ರೆ, ಬೆಳಿಗ್ಗೆ 10:30 ಗಂಟೆಗೆ ಪ್ರಜ್ವಲ ಕವಿಗೋಷ್ಠಿ ಅಂತ ಕರೀತಾ ಇದ್ದಾರೆ. ಅದೊಂದು ಕೂಡ ಕವಿಗೋಷ್ಠಿ ಇದೆ. ಇದು ಕೂಡ ಎಲ್ಲಿ ನಡೀತದೆ ಅಂತ ಹೇಳಿದ್ರೆ, BM Shri ಸಭಾಂಗಣ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾಲಯ. ಯೂನಿವರ್ಸಿಟಿ ಒಳಭಾಗದಲ್ಲಿ ಕೂಡ BMC ಅವರ ಸಭಾಂಗಣ ಇದೆ. ಅಲ್ಲಿ ಕುವೆಂಪು ಅವರ ಅಧ್ಯಯನ ಕೇಂದ್ರ ಇದೆ, ಕನ್ನಡ ಅಧ್ಯಯನ ಕೇಂದ್ರ. ಈ ಭಾಗದಲ್ಲಿ ಕೂಡ ಈ ಒಂದು ಪತ್ರಿಕಾ ಯಾವುದು ಪ್ರಜ್ವಲ ಕವಿಗೋಷ್ಠಿ ಕೂಡ ನಡೀತಾ ಹೋಗುತ್ತೆ ಅನ್ನುವಂಥದ್ದು, ಬೆಳಗ್ಗೆ 10:30ಕ್ಕೆ ನಡೆಯುವಂಥದ್ದು. ಮತ್ತು 26ನೇ ತಾರೀಕು ನೋಡೋದಾದರೆ ಶುಕ್ರವಾರ ನಡೆಯುವಂಥ ಕಾರ್ಯಕ್ರಮಗಳು ಯಾವುದು, ಶುಕ್ರವಾರ ನಡೆಯುವಂಥ ಕಾರ್ಯಕ್ರಮಗಳು ಇಂತಿದೆ. ಇದನ್ನು ನೀವು ನೋಡ್ತಾ ಹೋಗ್ಬೋದು ಮತ್ತು ಕೇಳಿಸ್ಕೊಳ್ತಾ ಹೋಗ್ಬೋದು. ಬೆಳಗ್ಗೆ 7 ಗಂಟೆಗೆ ಶುಕ್ರವಾರ 26ನೇ ತಾರೀಕು ಹೇಳ್ತಾ ಇದ್ದೀನಿ, ಬೆಳಿಗ್ಗೆ 7 ಗಂಟೆಗೆ ಪಾರಂಪರಿಕ ನಡಿಗೆ ಅಂತ ಹೇಳ್ತಂತೆ, ಮ್ಯಾರಥಾನ್ ಅಂದರೆ ನಡ್ಕೊಂಡು ಹೋಗುವಂಥದ್ದು. ಸೊ ಇದು ಕೂಡ ಅಷ್ಟೇ, ಮೈಸೂರು ರಂಗಾಚಲು ಪುರಭವನ ಆವರಣ ಟೌನ್ ಹಾಲಲ್ಲಿ ಕೂಡ ಇದು ನಡೆಯುವಂಥದ್ದು. ಜೊತೆಗೆ ಬೆಳಗ್ಗೆ 9:30 ಗಂಟೆಗೆ ರೈತ ದಸರಾ ಮೆರವಣಿಗೆ. ಸೊ ರೈತರು ಭಾಳ ಅದ್ಧೂರಿಯಾಗಿ ಇರ್ತದೆ, ಒಳ್ಳೆಯ ವೈಭವದಿಂದ ಕೂಡಿರುವಂಥದ್ದು. ರೈತರು ಅಲ್ಲಿ ನೋಡಲಿಕ್ಕೆ ಚೆಂದ, ಎತ್ತಿನ ಗಾಡಿಯಲ್ಲಿ ಬಣ್ಣ ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡು ಸಾಂಪ್ರದಾಯಿಕವಾಗಿ ಹಸುಗಳನ್ನು ಕಟ್ಕೊಂಡು ಗಾಡಿ ಮೇಲೆ ಹೋಗುವಂಥದ್ದು ಇದೆಯಲ್ಲ, ಆ ಒಂದು ವೈಭೋಗದ ನೋಟ ಆ ರೈತರ ದಸರಾದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ದಿನ 10:30 ಗಂಟೆಗೆ ಪ್ರತಿಭಾ ಕವಿಗೋಷ್ಠಿ, 10:30 ಗಂಟೆಗೆ ಪ್ರತಿಭಾ ಕವಿಗೋಷ್ಠಿ ಇದೆ. ಇದು ಕೂಡ ಅಷ್ಟೇ, BMC ಸಭಾಂಗಣ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾಲಯ, ಅಂದರೆ ಯೂನಿವರ್ಸಿಟಿ ಒಳಭಾಗದಲ್ಲಿ ಕೂಡ ಎಲ್ಲ ಕವಿಗೋಷ್ಠಿಗಳು ಸಾಮಾನ್ಯವಾಗಿ BMC ಸಭಾಂಗಣದಲ್ಲಿ ನಡೆಯೋದ್ರಿಂದ ನೀವು ಅಲ್ಲಿ ಕೂಡ ಹಾಜರಾಗ್ಬೋದು. ಯಾರಿಗ ಆಸಕ್ತಿ ಇದೆಯೋ ಕೇಳಲಿಕ್ಕೆ ಅವ್ರುಗಳು ಕೂಡ.
ಜೊತೆಗೆ 11 ಗಂಟೆಗೆ ಕೃಷಿ ವಸ್ತು ಪ್ರದರ್ಶನ, ರೈತರಿಗೆ ಸಂಬಂಧಪಟ್ಟಂತಿದ್ದು, ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಕೂಡ ಅಲ್ಲಿರ್ತದೆ. ಎಲ್ಲಿ ಅನ್ನುವಂಥದ್ದು ಈಗ ನಿಮಗೆ ನಾನು ಹೇಳಬೇಕಾಗಿರುವಂಥದ್ದು JK grounds Mysuru. JK grounds ನೀವೆಲ್ಲ ಕೂಡ ನೋಡಿರ್ತೀರಿ, ಚಿರಪರಿಚಿತವಾಗಿರ್ತದೆ. ಅಲ್ಲಿ ಹೋಗ್ತು ಅಂತ ಹೇಳಿದ್ರೆ ರೈತರಿಗೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳು ಕೂಡ, ಬೆಳೆಗೆ ಸಂಬಂಧಿಸಿದ್ದು, ರೈತರು ಬೆಳೆಗೆ ಯಾವ ರೀತಿಯಾದಂಥ ಬೆಳೆಗಳನ್ನು ಬೆಳೀತಾರೆ, ಅದಕ್ಕೆ ಬೇಕಾದಂಥ ಸಲಕರಣೆ, ಪ್ರತಿಯೊಂದು ಮಾಹಿತಿಯು ಕೂಡ ರೈತರಿಗೆ ಸಂಬಂಧಪಟ್ಟಂಥ, ಕೃಷಿಗೆ ಸಂಬಂಧಪಟ್ಟಂಥ ಒಳ್ಳೆಯ ವಸ್ತು ಪ್ರದರ್ಶನಗಳಾಗಿರ್ತದೆ. ನಾವು ನೋಡೋಣ, ನೀವು ನೋಡೋಣ. ಜೊತೆಗೆ 11:15ಗೆ, 11:15ಕ್ಕೆ ರೈತ ದಸರಾ ಸಭಾಂಗಣ ಕಾರ್ಯಕ್ರಮ, ರೈತರ ಮತ್ತು ಮಹಿಳೆಯರು, ವಿಜ್ಞಾನಿಗಳು, ಯುವ ರೈತರು ಮತ್ತು ಅತ್ಯುತ್ತಮ ವಿಸ್ತರಣಾ ಕಾರ್ಯಕರ್ತರ ಸನ್ಮಾನ. ಅಂದರೆ ಅದೇ ಕಾರ್ಯಕ್ರಮವನ್ನು ಅಲ್ಲಿ ಹಮ್ಮಿಕೊಂಡಿರ್ತಾರೆ ವೇದಿಕೆ ಕಾರ್ಯಕ್ರಮಗಳಲ್ಲಿ. ಅಲ್ಲಿ ಸಂವಾದಗಳಾಗ್ತದೆ, ಎಲ್ಲರೂ ಕೂಡ ಇರ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಬಾದಾಗ ಭಾಳಷ್ಟು ವಿಷಯಗಳು ವಿನಿಮಯ ಆಗ್ತದೆ, ನಮಗೂ ಕೂಡ ತಿಳ್ಕೊಳ್ಳಿಕ್ಕೆ ಒಳ್ಳೆಯ ಅವಕಾಶಗಳು ಕೂಡ ಸಿಗ್ತಾ ಇರ್ತದೆ. ಇದು ಎಲ್ಲಿ ನಡೆಯುವಂಥದ್ದು ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಅಸೋಸಿಯೇಷನ್ ಸಭಾಂಗಣ, ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯ, ಮೈಸೂರು. ಮತ್ತೊಂದು ಸಲ ಹೇಳ್ತೀನಿ, ಅಲ್ಯೂಮಿನಿಯಂ ಅಸೋಸಿಯೇಷನ್ ಸಭಾಭವನ, ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯ, ಮೈಸೂರು. ಇದು ಇಲ್ಲಿ ನಡೆಯುವಂಥ ಕಾರ್ಯಕ್ರಮ ಇರ್ತದೆ, ಬೆಳಗ್ಗೆ 11:15ಗಿರುವಂಥದ್ದು. ಮತ್ತು ಸಾಯಂಕಾಲ 4 ಗಂಟೆಗೆ ನೋಡೋದಾದರೆ ರಾಷ್ಟ್ರೀಯ ಕರಕುಶಲ ಮತ್ತು ಚಿತ್ರಕಲಾ ಪ್ರದರ್ಶನ ಮತ್ತು ಸ್ಪರ್ಧೆ. ಇದು ಭಾಳ ಅದ್ಭುತವಾಗಿರುವಂಥದ್ದು. ರಾಷ್ಟ್ರೀಯ ಕರಕುಶಲ ಅಂತಂದರೆ ಕ್ರಾಫ್ಟು, ಎಲ್ಲರೂ ಕೂಡ ಬೇರೆ ಬೇರೆ ಕಡೆಯಿಂದ ಬಂದಿರುವಂಥವ್ರು ಕರಕುಶಲ ಕ್ರಾಫ್ಟ್ ವರ್ಕ್ಗಳನ್ನು ಮಾಡ್ತಾರೆ. ಜೊತೆಯಲ್ಲಿ ಕೂಡ ಚಿತ್ರಕಲೆಗೆ ಸಂಬಂಧಪಟ್ಟಂಥ ಕಲಾಕೃತಿಗಳನ್ನು ಕೂಡ ಪ್ರದರ್ಶನಕ್ಕೆ ಇಟ್ಟಿರ್ತಾರೆ. ಮತ್ತು ಅದರಲ್ಲಿ ಯಾರು ಚೆನ್ನಾಗಿ ಬರೆದಿರ್ತಾರೋ ಅಲ್ಲಿ ಸ್ಪರ್ಧೆನೂ ಕೂಡ ಏರ್ಪಡಿಸಿರ್ತಾರೆ ಅನ್ನುವಂಥದ್ದು. ಎಲ್ಲಿ ಅಂತ ಹೇಳಿದ್ರೆ ಚಾಮರಾಜೇಂದ್ರ ಸರ್ಕಾರಿ ದೃಶ್ಯ ಕಲೆ ಕಾಲೇಜು, ಕಾವ, ಮೈಸೂರು. ನಾ ಹೇಳಿದಲ್ಲ ಆಗ್ಲೇ ಕೂಡ ಸಯಾಜಿ ರೋಡಲ್ಲಿ ಇರುವಂಥದ್ದು. ಅಂದರೆ KRS ಕಣ್ಣಿನ ಆಸ್ಪತ್ರೆಯ ಎದುರುಗಡೆ ಇರುವಂಥದ್ದು ಈ ಒಂದು ಕಾಲೇಜಿದೆ. ಅಲ್ಲಿ ಕೂಡ ನಾವು ಸಯಾಜಿ ರೋಡಲ್ಲಿ ಹೋದರೆ ಸಿಕ್ಕುತ್ತೆ. ನಾವು ಇಲ್ಲಿ ಈ ಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೋಡ್ಬೋದು. ಕಲಾವಿದರು ಯಾರಿರ್ತಾರೆ, ಅವ್ರು ಏನೇನೆಲ್ಲ ಪೇಂಟಿಂಗ್ ಮಾಡಿರ್ತಾರೆ ಅನ್ನುವಂಥದ್ದು ಕೂಡ ನೋಡ್ಬೋದು. ಜೊತೆಗೆ 27ನೇ ತಾರೀಕು ಶನಿವಾರ ನಡೆಯುವಂಥ ಕಾರ್ಯಕ್ರಮಗಳು ಏನೇನಿದೆ ಅನ್ನುವಂಥದ್ದು. ಸೊ ಇದರಲ್ಲಿ ಬೆಳಿಗ್ಗೆ 6:30, ಬೆಳಿಗ್ಗೆ ಮಾರ್ನಿಂಗ್ ಟೈಮಲ್ಲೇ 6:30 ಗಂಟೆಗೆ ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ. ಯಾರ್ಯಾರಿಗೆ ಹಸುಗಳನ್ನು ಸಾಕಿರ್ತೀರೋ ಅವರು ಇದರಲ್ಲಿ ಭಾಗವಹಿಸ್ಬೋದು. 6:30ಕ್ಕೆ ಎಲ್ಲಿ ಅಂತ ಹೇಳಿದ್ರೆ JK grounds Mysuru, JK ground ಮೈಸೂರಿನಲ್ಲಿ ಇದು ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ. ಅಂದರೆ ಸ್ಟೇಟ್ ಲೆವೆಲ್, ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾರೆ. ಯಾರು ಹೆಚ್ಚು ಹಾಲು ಕರ್ತಾರೋ, ಏನು ನಿಯಮಗಳಿರ್ತದೋ ಅದನ್ನು ಪಾಲನೆ ಮಾಡ್ಬೋದಂಥ ಒಂದು ಕಾರ್ಯಕ್ರಮವನ್ನು ಕೂಡ ನಾವು 27ನೇ ತಾರೀಕು ಶನಿವಾರ ಈ ಕಾರ್ಯಕ್ರಮವನ್ನು ನೋಡ್ಬೋದು. ಮತ್ತು ಬೆಳಗ್ಗೆ 7 ಗಂಟೆಗೆ ಇನ್ನು ಮತ್ತೊಂದು ಕಾರ್ಯಕ್ರಮ ಇದೆ. ಪಾರಂಪರಿಕ ಉಡುಗೆಯಲ್ಲಿ ದಂಪತಿಗಳಿಗಾಗಿ ಪಾರಂಪರಿಕ ಟಾಂಗ ಸವಾರಿ. ಒಳ್ಳೆಯ ಅದ್ಭುತವಾಗಿರುವಂಥದ್ದು. ಇದು ನಮ್ಮ ಸಾಂಸ್ಕೃತಿಕವನ್ನು ಪ್ರತಿಬಿಂಬಿಸುವಂಥ ಒಂದು ಕಾರ್ಯಕ್ರಮ. ಸೊ ಇದು 7 ಗಂಟೆಗೆ ನಡೀತದೆ. ಸೊ ಇದು ದಂಪತಿಗಳು ಅಂದರೆ ಗಂಡ ಹೆಂಡ್ತಿರು ಇದರಲ್ಲಿ ನಮ್ಮ ಪಾರಂಪರಿಕ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಉಡುಗೆ ತೊಡುಗೆಗಳನ್ನು, ಉಡುಪುಗಳನ್ನು ಹಾಕೊಂಡು ಬಂದು ಇಲ್ಲಿ ನಾವು ಭಾಗವಹಿಸಬೇಕಾಗುತ್ತೆ. ಟಾಂಗ ಸವಾರಿ, ಅದರ ಮೇಲೆ ಚಲನೆ ಮಾಡೋದು. ನಾವೆಲ್ಲ ನೋಡಿರ್ತೀವಿ ಕುದುರೆಯಲ್ಲಿ ಕೂತ್ಕೊಂಡು ಟಾಂಗೋದಲ್ಲಿ ಹೋಗುವಂಥದ್ದು ಹೇಗೆ ಅಂತ, ಅದು ಕೂಡ ನಡೆಯುವಂಥದ್ದು. ಇದು ಎಲ್ಲಿ ನಡೀತದೆ ಅಂತ ಹೇಳಿದ್ರೆ ಟೌನ್ ಹಾಲ್ ಹತ್ರನೇ ಕೂಡ ನಡೆಯುವಂಥದ್ದು. ಪುರಭವನ ನಾವೇನು ಕರಿತೀವೋ ಅಲ್ಲಿ ಕೂಡ ಇದು ನಡೆಯುವಂಥದ್ದು. ಜೊತೆಗೆ 9 ಗಂಟೆಗೆ ರಾಜ್ಯ ಮಟ್ಟದ ದಸರಾ ಯೋಗಾಸನ ಸ್ಪರ್ಧೆ, ಇದು ರಾಜ್ಯ ಮಟ್ಟದ್ದು. ಸೊ ದಸರಾ ಯೋಗಾಸನ ಸ್ಪರ್ಧೆ ಇದೆ. ಅದರಲ್ಲಿ ನೀವು ಕೂಡ ಯಾರು ಆಸಕ್ತಿ ಇದ್ದಾರೋ ಅವರು ಕೂಡ ಇದರಲ್ಲಿ ಭಾಗವಹಿಸ್ಬೋದು. ಇದು ನಡೆಯುವಂಥದ್ದು ಎಲ್ಲಿ, ಯೋಗಾಸನ ಸ್ಪರ್ಧೆ ಎಲ್ಲಿ ನಡೀತದೆ ಅಂತ ಹೇಳಿದ್ರೆ ಪಿ ಕಾಳಿಂಗರಾವ್ ಸಭಾಂಗಣ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ, ಇದು ನಡೆಯುವಂಥದ್ದು ಮೈಸೂರು. ಮತ್ತೊಂದು ಸರಿ ಹೇಳ್ತೇನೆ, ಪಿ ಕಾಳಿಂಗರಾವ್ ಸಭಾಂಗಣ, ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರ, ಮೈಸೂರು. ಈ ಭಾಗದಲ್ಲಿ ರಾಜ್ಯ ಮಟ್ಟದ ದಸರಾ ಯೋಗ ಸ್ಪರ್ಧೆ ನಡೀತಾ ಹೋಗುತ್ತೆ. ಸೊ ಬೆಳಗ್ಗೆ 9 ಗಂಟೆಗೆ. ಮತ್ತು 10:30 ಗಂಟೆಗೆ ಪ್ರಬುದ್ಧ ಕವಿಗೋಷ್ಠಿ. ಅದೇ ದಿನ ಪ್ರಬುದ್ಧ ಕವಿಗೋಷ್ಠಿ ಎಲ್ಲಿ ಅಂತ ನಡೆಯುವಂಥದ್ದು ನಾನು ಆಗಲೇ ಹೇಳಿದ್ದೆ, BMC ಸಭಾಂಗಣ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ, ಮೈಸೂರು ವಿಶ್ವವಿದ್ಯಾಲಯ, ಆ ಯೂನಿವರ್ಸಿಟಿಯಲ್ಲಿ ನಡೆಯುವಂಥದ್ದು. ಸೊ ನೀವು ಅಲ್ಲಿ ಕೂಡ ಭಾಗವಹಿಸ್ಬೋದು. ಮತ್ತು ಸಂಜೆ 5 ಗಂಟೆಗೆ ಏರ್ ಶೋ ಕಾರ್ಯಕ್ರಮ ಸಾರಂಗ ಅಂಥೇಳಿ ಮಾಡಿದ್ದಾರೆ. ಸೊ ಇದು ಪಂಜಿನ ಕವಾಯತು ಮೈದಾನ, ಬನ್ನಿ ಮಂಟಪ. ನಾವೆಲ್ಲ ನೋಡಿರ್ತೀವಿ, ಕೊನೆಗೊಳ್ಳುವಂಥ ಬನ್ನಿ ಮಂಟಪ ನಿಮ್ಮೆಲ್ಲರಿಗೂ ಕೂಡ ಪರಿಚಯ ಇದೆ. ಸೊ ಇಲ್ಲಿ ಈ ಒಂದು ಕವಾತು ಮೈದಾನ ಏನಿದೆಯೋ ಈ ಭಾಗದಲ್ಲಿ ಏರ್ ಶೋ ಕಾರ್ಯಕ್ರಮ ಇದೆ. ತುಂಬ ಅದ್ಭುತವಾಗಿ ಎಲ್ಲರೂ ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಈ ಬಾರಿ ನಮಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕದ ಮುಖ್ಯಮಂತ್ರಿಗಳು ಕೂಡ ಇದನ್ನು ವಿಶೇಷ ಕಾರ್ಯಕ್ರಮ ಅಂತೇಳಿ ನಾವು ಏರ್ ಶೋವನ್ನು ನೋಡುವಂಥ ಅವಕಾಶವನ್ನು ಮಾಡಿದ್ದಾರೆ. ಇದಕ್ಕೂ ಕೂಡ ಟಿಕೆಟನ್ನು ನಿಗದಿ ಮಾಡಿದ್ದಾರೆ. ಅದನ್ನು ನಾವು ಹಣ ಕೊಟ್ಟು ಟಿಕೆಟನ್ನು ತಗೊಂಡು ನಾವು ಹೋಗಬೇಕಾಗುತ್ತೆ. ಅದು ನಿಮ್ಮ ಮನಸ್ಸಲ್ಲಿರಲಿ. ಎಲ್ಲರಿಗೂ ಕೂಡ ಅವಕಾಶ ಇಲ್ಲ, ಯಾರು ಟಿಕೆಟ್ ತಗೊಂಡಿರ್ತಾರೋ ಅಂಥದಕ್ಕೆ ಕೂಡ ಇದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಯಾರಿಗೆ ಬೇಕೋ ಅದು ಆನ್ಲೈನಲ್ಲಿ ನೀವು ಟಿಕೆಟನ್ನು ತಗೊಂಡು ಹೋಗ್ಬೋದು. ಜೊತೆಗೆ 6:30 ಗಂಟೆಗೆ ಅದೇ ದಿನ ರಾಜ್ಯ ಮಟ್ಟದ ಹಾಲು ಕರೆಯುವ ಸ್ಪರ್ಧೆ ವಿಜೇತರಿಗೆ ಬಹುಮಾನ. ಯಾರು ಆಗಲೇ ಹೇಳಿದ್ವಿ, ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಯಾರು ವಿಜೇತರಾಗಿರ್ತಾರೆ ಅವತ್ತು ಕೂಡ ನಿಮಗೆ ಬಹುಮಾನವನ್ನು ಕೊಡ್ತಾರೆ. JK grounds ಮೈಸೂರಿನಲ್ಲಿ ಕೊಡುವಂಥದ್ದು. ಸೊ ಇನ್ನು 28ನೇ ತಾರೀಕು ಭಾನುವಾರ, ಎಲ್ಲರೂ ಬಿಡುವಾಗಿರ್ತೀರಿ ಭಾನುವಾರ, ಮಕ್ಕಳಿಗೂ ಕೂಡ ರಜೆ ಇದೆ ಈಗ ದಸರಾ ರಜೆ. ಮಕ್ಕಳನ್ನ ಕರ್ಕೊಂಡು ಬನ್ನಿ, ನೀವು ಬನ್ನಿ, ಒಂದೆರಡು ದಿನ ಅದನ್ನು ನೋಡಿ ಮಕ್ಕಳಿಗೂ ಕೂಡ ನಮ್ಮ ನಾಡ ಹಬ್ಬವನ್ನು, ಸಾಂಸ್ಕೃತಿಕ ಪ್ರತಿಭೆಯನ್ನು ಒಳಗೊಂಡಂಥ ಈ ಒಂದು ದಸರಾ ಹಬ್ಬವನ್ನು ನೀವು ಮಕ್ಕಳಿಗೆ ತೋರಿಸಿ. ಸೊ ಹಾಗಾಗಿ 28ನೇ ತಾರೀಕು ಭಾನುವಾರ ಏನಿರ್ತದೆ ಅಂತ ಹೇಳಿದ್ರೆ ಬೆಳಗ್ಗೆ 10 ಗಂಟೆಗೆ ಮುದ್ದು ಪ್ರಾಣಿಗಳ ಪ್ರದರ್ಶನ. ಅಂದರೆ ಮುದ್ದು ಪ್ರಾಣಿಗಳು ಯಾವ್ಯಾವ ಇರ್ಬೋದು, ನಾವು ಅದನ್ನು ಅಲ್ಲಿ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ ನಾಯಿ ಮರಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಏನೇನೋ ಪ್ರಾಣಿಗಳಿರ್ತಾವೋ ಗೊತ್ತಿಲ್ಲ. ಸೊ ಹಾಗಾಗಿ ಅಲ್ಲಿ ಹೋಗಿ ನಾವು ನೋಡಬೇಕಾಗುತ್ತೆ. ಇದೆಲ್ಲಿ ಆಯೋಜನೆ ಮಾಡಿದ್ದಾರೆ ಅಂತ ಹೇಳಿದ್ರೆ JK grounds Mysuru ಈ ಭಾಗದಲ್ಲಿ ಇದನ್ನು ಆಯೋಜನೆ ಮಾಡಿದ್ದಾರೆ. ಜೊತೆಗೆ 10 ಗಂಟೆಗೆ ಮತ್ತೊಂದು ಅದೇ ಸಮಯಕ್ಕೆ ಬೇರೆ ಸ್ಥಳದಲ್ಲಿ ಕಲೆ ಜಾತ್ರೆ ಅಂತ ಮಾಡಿದ್ದಾರೆ. 10 ಗಂಟೆಗೆ ಏಕಕಾಲದಲ್ಲಿ ನಡೆಯುವಂಥದ್ದು ಕಲೆ ಜಾತ್ರೆ ಅಂತೇಳಿ. ಇದು ಕೂಡ ಎಲ್ಲಿ ನಡೆಯುವಂಥದ್ದು ಅಂತ ಹೇಳಿದ್ರೆ ಚಾಮರಾಜೇಂದ್ರ ಸರ್ಕಾರಿ ದೃಶ್ಯಕಲಾ ಕಾಲೇಜು, ನಾ ಹೇಳಿದೆ ಆಗಲೇ ಕಾವಾ ಅಂತೇಳಿ. ಸೊ ಮೈಸೂರು ಸೇವಜಿ ರೋಡ್ ಪಕ್ಕದಲ್ಲೇ ಇದಿದೆ ಕಾಲೇಜು. ಇಲ್ಲೂ ಕೂಡ 10 ಗಂಟೆಗೆ ಏನಾಗ್ತದೆ ಅಂತ ಹೇಳಿದ್ರೆ ಕಲಾ ಜಾತ್ರೆ ಅಂತೇಳಿ. ಅಂದರೆ ಎಲ್ಲ ಕಲಾವಿದರು ಕೂಡ ಸಂತೆ ರೀತಿಯಲ್ಲಿ ಎಲ್ಲ ಕಲಾಕೃತಿಗಳನ್ನು ಇಟ್ಟು ಒಂದು ಜಾತ್ರೆ ಹೇಗಿರ್ತದೆ ಆ ರೀತಿಯಲ್ಲಿ ಹಬ್ಬವನ್ನು ಮಾಡುವಂಥ ವಾತಾವರಣವನ್ನು ಅಲ್ಲಿ ಸೃಷ್ಟಿ ಮಾಡ್ತಾರೆ ಅನ್ನೋಂಥದ್ದು. ಜೊತೆಗೆ 5:30 ಗಂಟೆಗೆ ಮತ್ತೊಂದು ಅವಕಾಶ ಏನು ಅಂತ ಹೇಳಿದ್ರೆ ಮುದ್ದು ಪ್ರಾಣಿಗಳ ಪ್ರದರ್ಶನ ಸ್ಪರ್ಧೆ ವಿಜೇತರಿಗೆ ಬಹುಮಾನ. ಏನ ಹೇಳಿದ್ದೆ ಆಗಲೇ, ಅದರಲ್ಲಿ ಯಾರು ಸ್ಪರ್ಧೆಯಲ್ಲಿ ವಿಜೇತ ಆಗ್ತಾರೋ ಅಂಥವ್ರಿಗೆ ಅಲ್ಲೇ ಕೂಡ ಸಾಯಂಕಾಲ, ಬೆಳಗ್ಗೆ ಆಗುತ್ತೆ, ಸಾಯಂಕಾಲ ನಿಮಗೆ ಬಹುಮಾನವನ್ನು ನೀಡ್ತಾರೆ. ಎಲ್ಲಿ ಅಂತ ಹೇಳಿದ್ರೆ ಪಂಜಿನ ಕವಾಯಿತು ಮೈದಾನ, ಬನ್ನಿ ಮಂಟಪ, ಮೈಸೂರು. ಎಲ್ಲಿ ನಿಮ್ಗೆ ಬಹುಮಾನ ಕೊಡೋದು ಅಂತ ಹೇಳಿದ್ರೆ ಪಂಜಿನ ಕವಾಯಿತು ಮೈದಾನ, ಬನ್ನಿ ಮಂಟಪ, ಇಲ್ಲಿ ನಿಮಗೆ ಸಾಯಂಕಾಲ ಬಹುಮಾನವನ್ನು ನೀಡ್ತಾರೆ. ಸಾರಿ, JK ground Mysuru ಈ ಭಾಗದಲ್ಲಿ ನಿಮಗೆ ಬಹುಮಾನವನ್ನು ಕೊಡ್ತಾರೆ. ಡ್ರೋನ್ ಪ್ರದರ್ಶನ ಇದು ರಾತ್ರಿ 7 ಗಂಟೆಗೆ ಭಾನುವಾರ. ಡ್ರೋನ್ ನೀವೆಲ್ಲ ಕೂಡ ಗಮನಿಸಿರ್ಬೋದು. ವಿದ್ಯುತ್ ಮುಖಾಂತರ, ಅಂದರೆ KB ಏನಿದೆಯೋ ವಿದ್ಯುತ್ ಪ್ರಸಾರ ನಿಗಮದಿಂದ ಆಕಾಶದಲ್ಲಿ ಬಣ್ಣದ ಚಿತ್ತಾರವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮ ಅದ್ಭುತವಾಗಿರ್ತದೆ. ಇದು ಡ್ರೋನ್ ಕಾರ್ಯಕ್ರಮ. ಇದು ಎಲ್ಲಿ ನಡೀತದೆ ಅಂತ ಹೇಳಿದ್ರೆ ಪಂಜಿನ ಕವಾಯಿತು ಮೈದಾನ, ಬನ್ನಿ ಮಂಟಪ, ಮೈಸೂರಿನಲ್ಲಿ 7 ಗಂಟೆಗೆ ಪ್ರಾರಂಭ ಆಗ್ತದೆ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರ್ತದೆ, ಮಿಸ್ ಮಾಡ್ಕೋಬೇಡಿ. ಆ ದಿನ ಖಂಡಿತವಾಗಿಯೂ ಕೂಡ ಬಿಡುವು ಮಾಡಿಕೊಂಡು ನೀವು ಹೋಗಿ ನೋಡಿ. ಭಾಳ ಅದ್ಭುತವಾದಂಥ ಒಂದು ಡ್ರೋನ್ ಕಾರ್ಯಕ್ರಮವನ್ನು ನೀವು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಇದೆ. ಇದು ಸಂಜೆ 7 ಗಂಟೆಗೆ ನಡೆಯುವಂಥದ್ದು. ಮತ್ತು ಇನ್ನು 29ನೇ ತಾರೀಕು ನೋಡೋದಾದರೆ, ಇದು 29ನೇ ತಾರೀಕು ರಾತ್ರಿ ಕಾರ್ಯಕ್ರಮ. ಮತ್ತೊಂದು ಸಾರಿ ನಿಮಗೆ 2 ದಿನಗಳನ್ನು ಡ್ರೋನ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ರಾತ್ರಿ ಮತ್ತೆ 7 ಗಂಟೆಗೆ ಡ್ರೋನ್ ಪ್ರದರ್ಶನವನ್ನು ಅದೇ ಸ್ಥಳದಲ್ಲಿ ಪಂಜಿನ ಕವಾಯಿತು ಮೈದಾನ, ಬನ್ನಿ ಮಂಟಪ ಈ ಭಾಗದಲ್ಲಿ ಕೂಡ ನಿಮಗೆ ಆಯೋಜನೆ ಮಾಡಿದ್ದಾರೆ ಸಂಜೆ 7 ಗಂಟೆಗೆ ರಾತ್ರಿ. ಮತ್ತು 30ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ, ಇದು 30ನೇ ತಾರೀಕು ಕೇಳ್ತಿರುವಂಥದ್ದು, ಬೆಳಿಗ್ಗೆ 6 ಗಂಟೆಗೆ ಯೋಗ ಚರಣ ಮತ್ತು ದುರ್ಗ ನಮಸ್ಕಾರ ಅಂತೇಳಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಚಾಮುಂಡಿ ತಪ್ಪಲು, ಅಂದರೆ ಮೆಟ್ಲು ಏನಿದೆಯೋ ಸುತ್ತೂರು ಮಠದ ಪಾದ ಅಂತ ಏನು ಕರಿತೀವೋ, ಬೆಟ್ಟದ ಪಾದ ಅಂತೇಳಿ ಆ ಭಾಗದಲ್ಲಿ ಇದನ್ನು ಮಾಡ್ತಾ ಹೋಗ್ತಾರೆ. ಬೆಟ್ಟದ ತಪ್ಪಲು ಅಂತ ನಾವೇನು ಕರಿತೀವೋ ಈ ಭಾಗದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಇನ್ನು ನೀವು ತಿಳಿದಂಗೆ ಕೂಡ 1ನೇ ತಾರೀಕು ರಾತ್ರಿ 8 ಗಂಟೆಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಾಳಿದ್ದು ಬನ್ನಿ ಮಂಟಪದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ಪೂರ್ವ ತಯಾರಿ, ಪಂಜಿನ ಕವಾಯತು ಪೂರ್ವ ಸಿದ್ಧತೆಯನ್ನು ಅವರು ಪೂರ್ವಾಭ್ಯಾಸವನ್ನು ಮಾಡ್ಕೊಳ್ತಾರೆ. ಎಷ್ಟು? 1ನೇ ತಾರೀಕು ರಾತ್ರಿ 8 ಗಂಟೆಗೆ ನಡೀತದೆ. ಇದು ಕೂಡ ಪಂಜಿನ ಕಾರ್ಯಕ್ರಮ ಕವಾಯತು ಮೈದಾನ ಬನ್ನಿ ಮಂಟಪದಲ್ಲಿ ಕೂಡ ನಡೀತಾ ಹೋಗುತ್ತೆ. ಸೊ ಇದಿಷ್ಟು ಕೂಡ 21ನೇ ತಾರೀಕು ಒಳಗಡೆ ನಡೆಯುವಂಥ ಕಾರ್ಯಕ್ರಮಗಳು ಆಗಿರ್ತದೆ. ಸೊ ಇನ್ನು ನೋಡೋದಾದರೆ ಸರ್, ನಾವು ಅರಮನೆ ಮೈಸೂರು ಹತ್ರ ಹೋಗ್ತೀವಿ, ಸಂಜೆ ಕಾರ್ಯಕ್ರಮ ವೇದಿಕೆಯಲ್ಲಿ ತುಂಬ ಅದ್ದೂರಿಯಾಗಿ ಹಾಕಿರ್ತಾರೆ. ಅಲ್ಲಿ ಏನಿರ್ಬೋದು ಸರ್, ಅಲ್ಲಿ ಏನು ನಡೀಬೋದು, ಈ ಮಾಹಿತಿ ಇದ್ದರೆ ನಾವು ಕೂಡ ನಮಗೆ ಬೇಕಾದಂಥ ಸಮಯಕ್ಕೆ ಅಥವಾ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಹೇಳ್ತೇನೆ. ನೀವು ಇದನ್ನು ಒಂದೊಂದು ದಿನದಲ್ಲಿ ಏನೇ ನಡೀತದೆ ಅನ್ನುವಂಥದ್ದು ತುಂಬ ಸಂಕ್ಷಿಪ್ತವಾಗಿ ಹೇಳ್ತೇನೆ, ಯಾಕೆಂದರೆ ತುಂಬ ಸಮಯ ತಗೊಂಡ್ರು ನೋಡೋಕ್ಕೂ ನಿಮ್ಗೆ ಕಷ್ಟ ಆಗ್ತದೆ. ಈಗ ನಾನು ಹೇಳೋವಂಥದ್ದು 22ನೇ ತಾರೀಕು ಎಲ್ಲಿ ಅಂತ ಹೇಳಿದ್ರೆ ಅರಮನೆಯ ವೇದಿಕೆಯಲ್ಲಿ, ಅಂದರೆ ಅರಮನೆಯ ಮುಂದ್ಗಡೆ ವೇದಿಕೆ ಹಾಕಿರ್ತಾರೆ, ಸ್ಟೇಜ್ ಇರ್ತದೆ, ಅಲ್ಲಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿರ್ತದೆ ಅನ್ನುವಂಥದ್ದು. ಸೊ ಅದರಲ್ಲಿ ನಡೆಯುವಂಥದ್ದು ಭಾಳ ಅದ್ಧೂರಿಯಾದಂಥ ವೈಭವದಂಥ ಕಾರ್ಯಕ್ರಮ. ಮೊದಲನೇದು 22ನೇ ತಾರೀಕು ಗಜಲ್ ರಾಷ್ಟ್ರೀಯ ಸಂಗೀತ ಫ್ಯಾಷನ್ ಅಂತೇಳಿ ನಡೀತದೆ. ಸೊ ಇದನ್ನು ನಡೆಸ್ಕೊಡುವಂಥದ್ದು ಪದ್ಮಶ್ರೀ ಹರಿಹರನ್ ಮತ್ತು ತಂಡ. ಕಲಾವಿದರು ಯಾರಿರ್ತಾರೆ ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಂತಂದರೆ ಪದ್ಮಶ್ರೀ ಶ್ರೀ ಹರಿಹರನ್ ಮತ್ತು ತಂಡದವರು ಇರ್ತಾರೆ. ಜೊತೆಗೆ 23ನೇ ತಾರೀಕು ಇಂಡಿಯನ್ ಫೋಕ್ ಫ್ಯೂಸನ್ ಫ್ಯಾಷನ್ ಇದು ಒಂದು ಕಾರ್ಯಕ್ರಮ ಕೂಡ ನಡೀತಾ ಹೋಗುತ್ತೆ. ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ ನಡೀತಾ ಹೋಗುತ್ತೆ. ಇದು 23ಕ್ಕೆ ಎರಡು ಕಾರ್ಯಕ್ರಮಗಳು ವೇದಿಕೆಯಲ್ಲಿ ನಡೆಯುವಂಥದ್ದು. ಮತ್ತು 24ನೇ ತಾರೀಕು 4 ಕಾರ್ಯಕ್ರಮಗಳಿದೆ. ಆ ಯಾವ್ಯಾವ ಕಾರ್ಯಕ್ರಮ ಅಂತ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ಫ್ಯಾಷನ್ ವಾದ್ಯ ಸಂಗೀತ, ಮತ್ತು ಚಿತ್ರ ಅಂತೇಳಿ, ಗೀತಾ ಚಿತ್ರ ಅಂತೇಳಿ, ಮತ್ತು ನಾಲ್ಕನೇದು ಜಾನಪದ ಗಾನ ವೈಭವ ಅಂತೇಳಿ, ಮತ್ತು ಮತ್ತೊಂದು ವಯಲಿನ್ ಟ್ರಯೋ ಅಂತೇಳಿ ಈ 4 ಕಾರ್ಯಕ್ರಮಗಳು ಕೂಡ ನಿಮಗೆ 24ನೇ ತಾರೀಕು ಬುಧವಾರ ನಡೆಯುವಂಥದ್ದು. ಮತ್ತು 25ನೇ ತಾರೀಕು ಸಿತಾರ್ ವಾದನ ಮತ್ತು ನೃತ್ಯ ರೂಪಕ ಶಿವ ತಾಂಡವದಿಂದ ನಡೆಸಿಕೊಡುವಂಥದ್ದು. ಮತ್ತು 26ನೇ ತಾರೀಕು ಕರ್ನಾಟಕ ಮತ್ತು ಇಂಗ್ಲೀಷ್ ಬ್ಯಾಂಡ್ ಇದು ಒಂದು ಕಾರ್ಯಕ್ರಮ. ಎಷ್ಟು? 26ನೇ ತಾರೀಕು. ಮತ್ತು 27ನೇ ತಾರೀಕು ಬಂದು ಸಿತಾರ್ ಫ್ಯಾಷನ್, ಓಕೆ. ಮತ್ತು 28 ಸಂಗೀತ ಯಾನ ಈ ಒಂದು ಕಾರ್ಯಕ್ರಮ ನಡೀತದೆ. 29 ಜಾನಪದ ಗಾಯನ ಮತ್ತು ಫ್ಯೂಷನ್ ಅಂತೇಳಿ ಎರಡು ಕಾರ್ಯಕ್ರಮಗಳು ಕೂಡ ನಡೀತದೆ. ಇದು ನಾವು ಅರಮನೆಯ ಮುಂಭಾಗದಲ್ಲಿ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತೇಳಿ ಮಾಡ್ಬೋದು. ಇನ್ನು ಕೊನೆಯದಾಗಿ ನಾವು ನೋಡೋದಾದರೆ ನಮ್ಮೆಲ್ಲರ ಒಂದು ಏನು ಕಾಯ್ತಾ ಇರ್ತೀವಿ, ಏನು ಈ ದಿನದ ಕೊನೆಯ ಸಮಾರೋಪ ಮತ್ತು ಇಡೀ ವಿಶ್ವವೇ ನೋಡುವಂಥ ಒಂದು ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ ಜಂಬೂ ಸವಾರಿ. ಅದು ಯಾವತ್ತು ನಡೀತದೆ ಅಂತ ಹೇಳಿದ್ರೆ 2ನೇ ತಾರೀಕು ನಡೆಯುವಂಥದ್ದು. ಸೊ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದನ್ನು ಮಾನ್ಯ ಸಿದ್ದರಾಮಯ್ಯನವರು ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಉದ್ಘಾಟನೆ ಮಾಡ್ತಾರೆ. ಸೊ ಮತ್ತೆ 4:15ಗೆ ಅದು ಜಂಬೂ ಸವಾರಿ ಅರಮನೆಯಿಂದ ಕವಾಯತ್ ಮೈದಾನ ಏನಿದೆಯೋ ಅಲ್ಲಿ ತನಕನೂ ಕೂಡ ಅದು ಹೋಗುತ್ತೆ, ಬನ್ನಿ ಮಂಟಪದವರೆಗೂ. ಅದ್ಧೂರಿಯಾದಂಥ ಕಾರ್ಯಕ್ರಮ ಜಂಬೂ ಸವಾರಿ. ದಸರಾದ ಸಮಾರೋಪದಲ್ಲಿ ಅದು ಕೊನೆಯ ಹಂತದ್ದು. ಇಡೀ ಎಲ್ಲ ಸಾವಿರಾರು ಲಕ್ಷಾಂತರ ಜನರು ಬಂದು ಅದನ್ನು ವೀಕ್ಷಣೆ ಮಾಡುವಂಥದ್ದು. ಅದು 2ನೇ ತಾರೀಕು ನಡೆಯುವಂಥದ್ದು. ಸುಮಾರು 1:15ಗೆ ಅದು ಪ್ರಾರಂಭ ಆಗ್ತದೆ. ಅಲ್ಲಿಂದ ಪ್ರಾರಂಭ ಆಗಿ ಕೊನೆಯ ಒಂದು ಎಲ್ಲಿ ತನಕ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಬನ್ನಿ ಮಂಟಪದಲ್ಲಿರುವಂಥ ಕೊನೆಯ ಭಾಗದಲ್ಲಿ ಅಲ್ಲಿ ಕೊನೆಗೊಳ್ತದೆ. ಸೊ ನಾವು ಈ ಒಂದು ಮಾಹಿತಿಯನ್ನು ಇಟ್ಕೊಂಡು ಬಂದಂಥ ಸಂದರ್ಭದಲ್ಲಿ ಎಲ್ಲೂ ಮಾಹಿತಿ ಇಲ್ಲ ಅಂದರೆ ಅವ್ರು ಇವ್ರು ಕೇಳ್ದೇನೆ ಇದೇನಾದ್ರು ನೋಡಿಕೊಂಡ್ರೆ ನೀವು ಅಲ್ಲೇ ಎಲ್ಲೆಲ್ಲಿ ನಡೀತದೆ ಅಂತ ಒಂದು ನಿಮಗೆ ಮಾಹಿತಿ ಗೊತ್ತಾದ ತಕ್ಷಣ ನಿಮ್ಗೆ ಎಲ್ಲಿ ಆ ದಿನ ಹೋಗಬೇಕು ಅನಿಸುತ್ತೆ ಆ ಜಾಗಕ್ಕೆ ಹೋಗಲಿಕ್ಕೆ ಅವಕಾಶ ಆಗಿದೆ, ಸಾಧ್ಯ ಇದೆ. ನಿಮಗೆ ಮಾಹಿತಿ ಏನಾದರೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇದನ್ನು ಹಾಗೆ ಇನ್ನಿತರಿಗೊಂದಷ್ಟು ಫಾರ್ವರ್ಡ್ ಮಾಡಿ. Thank you, ನಮಸ್ಕಾರ.